ಮಾಮಿ, ಇನ್ನೇನು ರೆಸಿಪಿ ಮಲ್ತೊಂದುಲ್ಲರ್?
ಇನಿ ನಮ್ಮ ಒಂಜಿ ಪೆಜಕಾಯಿ ಬೊಕ ಕುಕ್ಕು.
ಹ್ಮ್.
ಐಕ್ ಮುಂಗೆ ಬೈದಿನ ಕುಡು ಪಾಡ್ದು ಒಂಜಿ ಕೈಪ್ ಮಲ್ಪುಗ.
ಬಾರಿ.
ದುಂಬುದಕುಲು ಮಲ್ತೊಂದಿತ್ತಿನ.
ಅಪರೂಪದತೆ ಅಂದು.
ಅಪರೂಪದ. ಕೆಲವರು ಮಲ್ಪುವೆರ್ ಇತ್ತೆಲ, ಇಜ್ಜಂದಿಜ್ಜಿ. ಅಂಡ ಇತ್ತೆದ ಜೋಕುಲು ಪೂರ ಕೆಲವು ತಿನ್ಪುಜಿ ಅನ್ಪೇರು. ಅಂತೂ ನಂಕಂತೂ ಬಾರಿ ಇಷ್ಟ ಒಂದು.
ಹ್ಮ್.
ಅಂಡ ಪೆಜಕಾಯಿ ಕುಕ್ಕು ಇತ್ತಿಜಿ, ನಂಗೆ ಬೇತೆ ಜನ ಕೊರ್ತೀನಿ. ಅವೇನು ಇನಿ ಒಂಜಿ ಮಲ್ಪುಗಂದುಲ್ಲ. ಎಡ್ಡೆ ಆಪುಂಡು. ದುಂಪೂರ ಮಲ್ತೊಂದು ಇತ್ತೆರ್ ಉಂದೇನು. ಅಂಡ ಅದಗ ಅವು ನಾಲ್ ಎರ್ಲೆಗ್ ಕುಡು ಬೇಯ್ಪವನು, ಮಸ್ತ್ ಕುಡು ಬೇಯ್ಪವನು, ರಡ್ಡ್ ಸೇರು ಪಾಡ್ದು.
ಹ್ಮ್.
ಐತ ಬೊಕ ಕುಡ್ತ ನೀರು ಬಾರಿ ದಪ್ಪ, ಬಾರಿ ಟೇಸ್ಟ್. ಬೊಕ ಇಲ್ಲಡ್ ಕುಡು ಬೇಯ್ಪನಕ ಬೇತೆಕುಲು ಬತ್ತದು ಕುಡ್ತ ಸಾರು ಕೊರ್ಲೆಂದು ಕೇನ್ನು ಕೊನ್ಪಿನಿ. ಅವು ಪೂರ ಇತ್ತೆ ಪೂರ ಓಲುಂಡು ಅವು ಪೂರ ಇತ್ತೆ ಇಜ್ಜತ. ಅಪರೂಪೊಡು ಇಂಚ ಒಂಜೊಂಜಿ ಕೊಡಿಡ್ ಉಪ್ಪುಂಡು.
ಹ್ಮ್.
ಅಂಚ ನಮ ಮಲ್ತೊಂದು ಇತ್ತುಂಡ ಪಿರವುಗುಲ ಎರೆಗ್ಲ ಗೊತ್ತಾಪುಂಡು ಇಂಚಿನ ಪೂರ ದುಂಬುದಕುಲು ಮಲ್ತೊಂದು ಇತ್ತೆರತಂದು. ಮಲ್ತುಜಿಡ ಓಲು ಗೊತ್ತಾಪುಂಡು. ಕಾಯಿ ಕುಕ್ಕು ನೀರುಡು ಪಾಡ್ದಿನ ಬೊಕ ಒಂದು ಉಂದುಲ ಕಾಯಿ ಪಾಡ್ನು ಬೇಪದತ್ತು ಕಾಯಿ ಬೊಕ ಬೇಪದೆಲ್ಲ ಪಾಡುವೆರ್.
ಹ್ಮ್.
ಅವೇನು ಚಟ್ನಿ ಮಲ್ಪುವೆರ್ ಕುಕ್ಕುದ ಬೊಕ್ಕ ಉಂದೇನು ನುರ್ಪುನ್ ಬೊಕ ಚಟ್ನಿ ಮಲ್ತದ ಐಕ್ ಈ ಪೆಜಕಾಯಿ ಬೇಪದಿನ ನುರ್ಪುವೆರ್, ಬಾರಿ ಸೋಕಾಪುಂಡು ಅವುಲ.
ಒಂದು ಮುಂಗೆ ಬರ್ಪವಡತೆ.
ಹ್ಮ್ ಅವು ಕುಡು ಮುಂಗೆ ಬರ್ಪದಿನ.
ಹ್ಮ್.
ಅವು ಸರಿ ಬೇಯೋಡು, ಬೇಯ್ತದ ಬೊಕ್ಕ ಒಂದೇನು ಪಾಡೋಡು. ಎಡ್ಡೆ ಆಯ್ತಾ ಕುಡುಲ, ಬಾರಿ ಟೇಸ್ಟ್ ಕೊರ್ಪುಂಡು ಅವು. ಬೊಕ್ಕ ಒಂಜಿ ರಡ್ಡ್ ಟೊಮೆಟೊ ಪಾಡೋಡು, ನೀರುಳ್ಳಿ ಪಾಡೋಡು, ಪೂರ ಎಡ್ಡೆ ಆಪುಂಡು, ಬಾರಿ ಟೇಸ್ಟ್ ಆಪುಂಡು ತಿನ್ರೆ.
ಹ್ಮ್. ಪೆಜಕಾಯಿಲ ಕಟ್ಟಿಂಗ್ ಮಲ್ತಾಂಡ್, ಇಂಚಿಡ್ ಕುಕ್ಕುಲ ಕಟ್ಟಿಂಗ್ ಮಲ್ತಾಂಡ್. ನನ ನೆಕ್ಸ್ಟ್ ಪ್ರೋಸೆಸ್ ದಾದ ಪಂದ್ ತೂಕ.
ಫಸ್ಟಿಗೆ ನಾನು ಕುಡು ಬೇಯರದೀಗ ಮುಂಗೆ ಬೈದಿನ ಏತ್ ಸೋಕು ಕುಡು ಬೈದು ಮುಂಗೆ ಬೈದಂತಲ್ಲ.
ಹ್ಮ್.
ಅದು ಕುಡು ಸರಿ ಬೇಯೋಡು.
ಒಂಜಿ ಏತ್ ಸಿಟಿ?
ಹ್ಞೂ ಒಂಜಿ ಮೂಜಿ ಸೀಟಿ ಪಾಡ್ಗ, ಮೂಜಿ ಹತ್ರ ನಾಲ್ಕು ಸೀಟಿ ಪಾಡ್ಗ.
ಹ್ಮ್. ಹ್ಮ್.
ಲಾಯ್ಕ್ ಬೇಯ್ತಂಡ ಉಂದೆತ ಕುಡ್ತ ಸಾರದ ಒಂದು ಲಾಯ್ಕ್ ಬರ್ಪುಂಡು. ಒಂತೆ ನೀರು ಪಾಡ್ಕದಗ ಲಾಯ್ಕ್ ಬೇಯ್ಪುಂಡು.
ಹ್ಮ್.
ನಾನೊಂಜಿ ಅರ್ಧ ಲೋಟೆ ಪಾಡ್ಗ ಈಗ. ಈತ ನೀರು ಪಾಡ್ಗ, ಪಾಡ್ದು ಒಂಜಿ ನಾಲ್ಕು ಸೀಟಿ ಮಲ್ಪುಗ ಅದಾಗ ಹಾಂ ಸರಿ ಬೇಯೋಡು, ಎಡ್ಡೆ ಆಪುಂಡು.
ಹಾಂ, ಸರಿ ಬೇಯೋಡತೆ ಅವು.
ಸರಿ ಬೇಯ್ತುಂಡ ಟೇಸ್ಟ್ ಆಪುಂಡು.
ಹ್ಮ್. ಇಂಚಿಡ್ ಕೊಡು ಬೈಯೊಂದಿಲ್ಲ ಬೈಯೊಂದಿತ್ತಿಲಕ್ಕನೆ ಇಂಚಿಡ್ ಸಾಮಾನು ಪೂರ ಪೊತ್ಪುಗತೆ.
ಒಂಚೂರು ಉರ್ದ ಬೇಳೆ, ಕೊತ್ತಂಬರಿ, ಜೀರಿಗೆ ಮತ್ತು ಸಾಸಿವೆ.
ಟೈಮ್
ಮುಂಚೆ ಸಾಮಾನು ಫ್ರೈ ಆಂಡ್.
ಹ್ಞೂ ಒಂಚೂರು ಚಪ್ಪೆ ಆದ ಕಡೆಗೆ ಬೇರೆ ಪಾಡ್ಗ ತಾರಾಯಿ ಪಾಡ್ಗ ಅಷ್ಟೇ.
ಹ್ಮ್
ಈತ್ ಬೋಡು ತಾರಾಯಿ.
ಒಂಜಿ ಗಡಿತ ಬೋಡತೆ.
ಒಂಜಿ ಕಡೆ ತಗೋ. ಬೆಳ್ಳುಳ್ಳಿ ಪಾಡ್ಗ, ನೀರುಳ್ಳಿ ಪಾಡ್ಗ, ಮಂಜಲ್ ಬೊಕ ಒಂದು ಫ್ರೈ ಮಲ್ದಿ ಒಂಜಿ ಸಾಮಾನು ಪೂರ ಪಾಡ್ಗ.
ಹ್ಮ್
ಇತ್ತೆ ಒಂದು ಪೂರ ಪಾಡ್ದಾಂಡ್ ನೆಕ್ಕೊತ್ತೆ ನೀರು ಪಾಡ್ಗ. ಇತ್ತೆ ಬೇಯ್ತನ ತುಕ ಕುಡು ಕುಡು ಬೇಯ್ತನ ಲಾಯ್ಕ್ ಬೇಯ್ತನ. ನಾನು ಪೆಜಕಾಯಿ ಪಾಡ್ದು ಕೂಡ ಸಿಟಿ ಪಾಡ್ಗ ರಡ್ಡೆ.
ಹ್ಮ್ ಪಾಡುನತೆ ಉಂದಕ್ಕೆ ಕೂಡ ಪಿಜಕಾಯಿ ಪಾಡುನು.
ಹ್ಞೂ ಪೆಜ ಅನ್ನ ಪೆಜಕಾಯಿ ಪಾಡ್ದು.
ಪಿಜಕಾಯಿ ಪಾಡ್ದು ಕೂಡ ರಡ್ಡ್ ಸಿಟಿ.
ಹ್ಞೂ ಕೂಡ ರಡ್ಡು ಸಿಟಿ ಪಾಡ್ಗ.
ಅದಾಗ ಮಸ್ತ್ ಲಾಯ್ಕ್ ಬೇಯ್ಪುಂಡತೆ ಅವು.
ಹ್ಞೂ ಇತ್ತೆ ಟೊಮೆಟೊ ಪಾಡ್ಗ, ಅಂಚನೆ ನೀರುಳ್ಳಿ ಎಲ್ಲ ಪಾಡ್ಗ.
ಉಂದು ಪೂರ ಒಟ್ಟುಗು ಪಾಡ್ದು ಕುಡ ಏತ್ ಒಂಜಿ ರಡ್ಡ್ ಸಿಟಿ.
ರಡ್ಡು ಸಿಟಿ ಪಾಡ್ಗ ಒಂದು ಪೂರ ಒಟ್ಟುಗು ಬೇಯ್ಯಡ್. ಉಪ್ಪು ಪಾಡ್ಗ, ಕಲ್ಲು ಇತ್ತೆ ಒಂತೆ ನೀರ್ಲ ಪಾಡ್ಗ.
ಕಲ್ಲು
ಬೊಕ ಐಕ್ ನೀರು ಕಮ್ಮಿ ಆವು. ಯಾ
ಒಟ್ಟುಗೊಂಜಿ ಬೇಯ್ತ್ ರಡ್ಡ್ ಸಿಟಿ ಆವಡತೆ.
ಹಾಂ ರಡ್ಡು ಸೀಟಿ ಆವಡಿತ್ತೆ. ಇತ್ತೆ ಒಂದು ಲಾಯ್ಕ್ ಬೇಯ್ತುಂಡು. ಪೆಜಕಾಯಿ ಕುಕ್ಕು ಕುಕ್ಕು ಪಾಡ್ದಿನ ಒಂಜಿ ತೋಜದಜ್ಜಿ ಕುಕ್ಕು ಅಲೆ ಮೂಲು ಕುಕ್ಕುಲ ಉಂಡು. ಕುಕ್ಕು ಪೂರ ಹ್ಞೂ ಕುಕ್ಕು ಆ ಕುಡು ಪೂರ ಬಾರಿ ಸೋಕು ಬೇಯ್ದುಂಡು. ಹ್ಞೂ ತುಲೆ ಇದು ನೆಕ್ ಪಾಡ್ಗ ಬಿಸಲೆಗ್. ಇತ್ತೆ ಒಂದು ಅರೆಪು ಸಣ್ಣ ಆಂಡ್, ಅರೆಪು ನೆಕ್ ಪಾಡ್ಗ. ಎತ್ ಲಾಯ್ಕ್ ತೋಜುಂಡು ಅದು
ಹ್ಮ್ ಲಾಯ್ಕ್ ತೋಜುಂಡು.
ಎಡ್ಡೆ ತೋಜು. ಒಂಚೂರು ನೀರು ತೊರತು ಪಾಡ್ಗ.
ಹ್ಮ್
ಗಸಿ ಗಸಿ ಉಪ್ಪೊಡು ಒಂದು ಲಾಯ್ಕ್ ಆಪುಂಡು. ಒಂತೆ ಪಾಡ್ಗ ನೀರು ಅವು ಕೊದ್ದಿಯರ ಉಂಡದ ಪಾಡೊಂದು. ಹ್ಞೂ ಓಕೆ ಯಾ ಐತಿ ಈತ ಹದ ಪೆಜಕಾಯ್ದ ಬೋಲೆ ತುಲೆ ಒಂದು ಪೆಜಕಾಯ್ದ ಬೋಲೆ.
<laughs> ಅಂತೆ ಬೇಯಡ್ ಕೊದಿ ಬರೋಡತೆ.
ದುಂಬು ಪೆಜಕಾಯ್ದ ಬೋಲೆ ಉಂಡದ, ಪೆಜಕಾಯ್ದ ಬೋಲೆನ್ ಬೇಯ್ಪದು ಐತ ಎಣ್ಣೆ ಕಲೆ ಒಂದು ಇತ್ತೇರು.
ಹ್ಮ್ ಹ್ಮ್
ಪೆಜಕಾಯ್ದ ಎಣ್ಣೆ ಎಣ್ಣೆ ಕಲೆದು ಬೊಕ ಐತ ಬೋಲೆನ್ ನುಂಗದು ಮರಿಯಲಡ್ ತಿಂದ್ರೆ ಮಲ್ತೊಂದು ಇತ್ತೇರು ದುಂಬುದಕುಲು.
ಹ್ಮ್
ದುಂಬುದಕಲ ಮರಿಯಲಗ ಪೂರ ಅವೇ ಪೂರ ಮಲ್ಪೇಪೆನ್ ಪೂರ. ಕೊದ್ಯಾಡು ಅಂತ ಬೊಕ ಇತ್ತೆ ಒಂದು ಕೊದ್ದಿಂಡು ಇಂಚ.
ಇತ್ತೆ ಒಂಜಿ ಒಗ್ಗರಣೆ ಕೊರ್ಕ. ಒಗ್ಗರಣೆ ಪಾಡ್ದ. ಒಂದು ಕುಕ್ಕರ್ಡ್ ನುಪ್ಪು ಮಲ್ಪನ ತೂಲೆ, ಕೆಲವರಿಗೆ ಎಡ್ಡೆ ಪೂಜೆಗೆ. ಒಂದು ಇತ್ತೆ ನೆಟ್ ಒಂಜಿ ಕುಕ್ಕರ್ಡ್ ಮುಕ್ಕಾಲು ವಾಸಿ ನೀರು ಪಾಡ್ದು ದೀತ. ನೆಟ್ ರಡ್ಡರೆ ಲೋಟೆ ಅರಿ ಉಂಡು. ಏಲ್ ಸೀಟಿ ಪಾಡ್ದ. ಪಾಡ್ದ ಬೊಕ ಬಂದ್ ಮಲ್ತದ ದೀವೊಡು. ಅಲ್ಪ ಬೊಕ ಈ ನೀರು ಉಂಡದ ಉಂದೇನು ಹೊರತ ಅರ್ತದ ಕಲೆವೊಡು. ಅರ್ಥ ಕಲೆದ ಕುಡ ಆಯ್ತು, ಬೇತೆ ನೀರು ಪಾಡ್ದು ಕುಡೋರ ಅರ್ಪು. ಇತ್ತೆ ಹೊರತ ಅರ್ಥ ಕಲೆಂಡತ ಕುಡೋರ ಐಕ್ ನೀರು ಪಾಡೋಡು ಇಂಚ. ಐಕ್ ಈತ ನೀರು ಪಾಡೋಡು. ನೀರು ಪಾಡ್ದೆ ಈ ನೀರನ್ನ ಅರ್ಥ ಕಲೆಯೋಡು. ಅಂಚೆನೆ ಕೂಡ ಈ ನೀರನ್ನ ಅರ್ಥ ಕಲೆಯೋಡು. ತಲೆ ಇತ್ತೆ ಇಂಚೆನೆ ಉಪ್ಪಾಂಡ್. ಕೆಲವರಿಗೆ ಗೀತು ಬೇತಂಡಲ ಯಾವುಂಡು. ಉಂದಕ್ಕೆ ನಾನು ಏನ ಮಲ್ಪೊಡು ಅನ್ನದ ಈತ ನೀರು ಪಾಡೋಡು. ಈತ ನೀರು ಪಾಡ್ದೆ ಒಂಜಿ ಸಿಟಿ ಪಾಡೋಡು. ಸಿಟಿ ಪಾಡ್ದಾಯಿನೆ ಬಾರ್ಲಾಯ್ಕದ ನುಪ್ಪು ಹಾಕೊಂಡು ನಮ್ಮ ದಿಕ್ಕೆರಡು ಎಂಚ ಮಾತ್ರ ಕಬಿಡುವ ಅವೇ ನಮ್ಮ ನುಪ್ಪು ಹಾಕೊಂಡು ಬೊಕ್ಕ ತೋಜವೆ ಉಂಡು ನುಪ್ಪು ಇಂಚ ಹಾಪುನಂದು. ಒಂದು ಸಿಟಿ ಪಾಡ್ದೆ ಇತ್ತೆ ನುಪ್ಪು ಮಂತಿನ ಇದು ಲಾಯ್ಕ್ ಕಾಣ್ತದೆ.
ಏತ್ ಶೋಕ್ ತೋಜೊಂಡದೆ.
ಲಾಯ್ಕ್ ಅಂತದೆ. ಲಾಯ್ಕ್ ಆತನದ ಪೆಜಕಾಯಿ, ಕುಕ್ಕು, ಟೊಮೆಟೊ, ನೀರುಳ್ಳಿ, ಕುಡು ಮುಂಗಿ ಬರ್ಪದಿನ ಬಾರಿ ಲಾಯ್ಕ್ ಹಾಕೊಂಡು ಇಂಚ ಮಿಕ್ಸ್ ಮಲ್ತ್ ಮಲ್ತಂಡ. ಅಂದ ಏನ್ಲ ಇಜ್ಜಿ ಇತ್ತೆ ತಿಕ್ಕುಜತ ಒಂದು ಪೂರ ಪೆಜಕಾಯಿ ಪೂರ ನಮ್ಮಲ್ಪ ಇಜ್ಜಿ. ಬೊಕ್ಕ ಪೆಜಕಾಯಿ ಬಾರಿ ಇಷ್ಟ ಮಾತ್ರ. ಲಾಯ್ಕ್ ಆಪುಂಡು. ಉರ್ಪೆಲ್ ನುಪ್ಪುಗು ಬಾರಿ ಸೋಕುದ ಕೈಪು.
ಪಿಜಕಾಯಿ ಬೊಕ್ಕ ಕುಕ್ಕು ಪಾರ್ದ್ ಎಂಚ ಗಸಿ ಮಲ್ಪಿನಿ ಪಂದ್ ತೂಯರತ. ಆ್ಯಕ್ಚುಲಿ ಉಂದು ಮಸ್ತ್ ಎಡ್ಡೆ ಆತುಂಡು. ಬೊಕ ಅಂಚನೆ ಉಂದು ಜೀರ್ಣಕ್ರಿಯೆಗ್ಲ ಮಸ್ತ್ ಎಡ್ಡೆಗೆ. ಬೊಕ ಅಂಚನೆ ನಮದ ಚರ್ಮದ ಸಮಸ್ಯೆ ಪೂರ ಇತ್ತುಂಡ ಅವೆನ್ ಕ್ಲಿಯರ್ ಮಲ್ಪರೆಗ್ಲ ಉಂದು ಎಡ್ಡೆ ಆಪುಂಡುಗೆ. ಅಂಚನೆ ಉಂದೆಟ್ ಕಡಿಮೆ ಕೊಬ್ಬು ಇಪ್ಪುನೆರ್ದ್ ನಮ್ಮ ಹೃದಯದ ಆರೋಗ್ಯಗ್ ಉಂದು ಮಸ್ತ್ ಎಡ್ಡೆಗೆ. ತೂಲೆ, ಈತ್ ಪೂರ ಬೆನಿಫಿಟ್ ಉಂಡು ಪಂದ್ರ ನಮಕ್ ಗೊತ್ತಿಪ್ಪುಜಿ. ಬೊಕ ಅಂಚನೆ ನಿಗ್ಲೆಗ್ಲ ಓಲಾಂಡ ಪಿಜಕಾಯಿ ತಿಕ್ಕಂಡ ನಿಕುಲ್ಲ ಈ ರೆಸಿಪಿನ ಟ್ರೈ ಮಲ್ಪುಲೆ, ಮಸ್ತ್ ಎಡ್ಡೆ ಇಪ್ಪುಂಡು. ಅಂಚನೆ ನಮಕ್ ಹೆಲ್ತ್ಗ್ಲ ಮಸ್ತ್ ಎಡ್ಡೆ. ಈ ವಿಡಿಯೋ ನಿಕ್ಲೆಗ್ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಸಬ್ಸ್ಕ್ರೈಬ್ ಮಲ್ಪೆ, ಸಪೋರ್ಟ್ ಮಲ್ಪೆ. ನಮ್ಮ ಲಾಗ್ತಿನ ಮಾತೆರೆಗ್ಲ ಧನ್ಯವಾದ. ಮಾಮಿ ಮರ್ಮಲೆನ ಸೊಲ್ಮೆಲು.